ನಮಸ್ಕಾರ. ಈ ವಿಡಿಯೋದಲ್ಲಿ ಹೋಮ್ ಸ್ಕ್ರೀನ್ನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಪಡ್ಕೊಳ್ಳೋಣ. ಹಿಂದಿನ ದಿನಗಳಲ್ಲಿ ಫೋನ್ ಮಾಡಲು ಕೀಪ್ಯಾಡ್ ಫೋನನ್ನು ಬಳಕೆ ಮಾಡ್ತಾ ಇದ್ವಿ. ಜನರೇಷನ್ಗಳು ಬದಲಾದಂತೆಲ್ಲ ಫೋನ್ನಲ್ಲಿಯೂ ಕೂಡ ಬದಲಾವಣೆಗಳು ಆಗಿವೆ. ಪ್ರಸ್ತುತ ದಿನಗಳಲ್ಲಿ ನಾವು ಸ್ಮಾರ್ಟ್ ಫೋನನ್ನು ಬಳಕೆ ಮಾಡ್ತಿದ್ದೀವಿ. ಕೀಪ್ಯಾಡ್ ಫೋನ್ನಲ್ಲಿ ಸ್ಕ್ರೀನ್ ಚಿಕ್ಕದಿರ್ತಿತ್ತು. ಆದರೆ ಈಗಿನ ಸ್ಮಾರ್ಟ್ಫೋನ್ಗಳಲ್ಲಿ ಕೀಪ್ಯಾಡ್ ಹಾಗೂ ಸ್ಕ್ರೀನ್ ಎಲ್ಲವೂ ಒಟ್ಟಿಗೆ ಇರುತ್ತೆ. ಇದಕ್ಕೆ ಹೋಮ್ ಸ್ಕ್ರೀನ್ ಅಂತ ಕರಿತೀವಿ. ನಾವು ಫೋನನ್ನು ಬಳಕೆ ಮಾಡೋದು ಈ ಸ್ಕ್ರೀನ್ನ ಮುಖಾಂತರವೇ. ಉದಾಹರಣೆಗೆ ಅಪ್ಲಿಕೇಶನ್ಸ್ಗಳನ್ನು ಬಳಕೆ ಮಾಡೋದು, ಫೋಟೋಗಳನ್ನು ನೋಡೋದು, ವಿಡಿಯೋಗಳನ್ನು ನೋಡೋದು, ಟೈಪ್ ಮಾಡಲು ಕೀಬೋರ್ಡನ್ನು ಬಳಕೆ ಮಾಡೋದು ಇತ್ಯಾದಿ. ಈ ಹೋಮ್ ಸ್ಕ್ರೀನ್ ಕಾರ್ಯನಿರ್ವಹಿಸೋದು ನಮ್ಮ ಬೆರಳಂಚಿನ ಮೂಲಕ. ಅಂದರೆ ಸ್ಕ್ರೀನನ್ನು ಬೆರಳಿನಿಂದ ಟಚ್ ಮಾಡ್ತಾ ಹೋದರೆ ಫೋನ್ ಸ್ಕ್ರೀನ್ ಕಾರ್ಯನಿರ್ವಹಿಸುತ್ತೆ. ಈ ಸ್ಕ್ರೀನ್ನಲ್ಲಿ ನಿಮಗೇನು ಕಾಣ್ತಿದೆಯಲ್ಲ, ಇವುಗಳನ್ನು ಆ್ಯಪ್ ಅಂತ ಕರಿತೀವಿ. ಪ್ರತಿಯೊಂದು ಆ್ಯಪ್ ನಿರ್ದಿಷ್ಟವಾಗಿ ಕಾರ್ಯನಿರ್ವಹಿಸುತ್ತೆ. ಇಲ್ಲಿ ಕಾಣುವ ಎಷ್ಟೋ ಆ್ಯಪ್ಗಳ ಬಗ್ಗೆ ಈಗಾಗಲೇ ನಿಮಗೆ ಗೊತ್ತಿದೆ. ಈಗ ಒಂದು ಚಟುವಟಿಕೆಯನ್ನ ಮಾಡೋಣ. ನಾನಿಲ್ಲಿ ಕೆಲವೊಂದು ಆ್ಯಪ್ಗಳನ್ನು ನಿಮಗೆ ತೋರಿಸ್ತೀನಿ. ಇವು ಏನಂತ ನಿಮ್ಮ ಗ್ರಂಥ ಮೇಲ್ವಿಚಾರಕರಿಗೆ ಹೇಳ್ತಾ ಹೋಗಬೇಕು. ಇದು ಯಾವ ಅಪ್ಲಿಕೇಶನ್ ಅಂತ ಹೇಳ್ತೀರಾ? ಇದು ಯಾವುದು? ಇದು, ಇದು, ಇದು. ಚಟುವಟಿಕೆಯಲ್ಲಿ ತುಂಬ ಚೆನ್ನಾಗಿ ಭಾಗವಹಿಸಿದ್ದೀರೆಂದು ಭಾವಿಸ್ತೀನಿ. ಒಂದು ವಿಷಯವನ್ನ ನೀವು ಗಮನಿಸಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನನ್ನದೊಂದು ಪ್ರಶ್ನೆ ಇದೆ. ಇದಕ್ಕೆ ಉತ್ತರ ಕೊಡೋದಕ್ಕೆ ಪ್ರಯತ್ನಿಸಿ. ನೀವು ಹೊಸದಾಗಿ ಫೋನ್ ತಗೊಂಡಾಗ ನಿಮ್ಮ ಫೋನ್ನ ಹೋಮ್ ಸ್ಕ್ರೀನ್ ಖಾಲಿ ಖಾಲಿಯಾಗಿರತ್ತಾ ಅಥವಾ ಅದರಲ್ಲಿ ಏನಾದರೂ ಇರತ್ತಾ? ನಿಧಾನವಾಗಿ ಯೋಚಿಸಿ ಉತ್ತರ ನೀಡಿ. ನಾವು ಹೊಸದಾಗಿ ಫೋನ್ ತಗೊಂಡಾಗ ಹೋಮ್ ಸ್ಕ್ರೀನ್
ಈ ರೀತಿಯಾಗಿ ಕಾಣಬಹುದು.
ಫೋನ್ನ ಜೊತೆಗೆ ಸ್ವಲ್ಪ ಆ್ಯಪ್ಗಳು ಬಂದಿರತ್ತೆ. ಉದಾಹರಣೆ Play Store, SMS, contact, camera, photo gallery, YouTube ಇತ್ಯಾದಿ. ಈ ಆ್ಯಪ್ಗಳನ್ನು ಹೊರತುಪಡಿಸಿ ಇನ್ನಿತರೆ ಕಾರ್ಯಗಳಿಗೆ ಬೇರೆ ಬೇರೆ ಆ್ಯಪ್ಗಳು ನಮಗೆ ಬೇಕು ಅಂದರೆ, ಉದಾಹರಣೆ ಫೇಸ್ಬುಕ್, ವಾಟ್ಸಾಪ್, ಗೂಗಲ್ ಪೇ ಇತ್ಯಾದಿ. ಇವುಗಳನ್ನು ಪ್ಲೇಸ್ಟೋರ್ನಿಂದ ಇನ್ಸ್ಟಾಲ್ ಮಾಡಿಕೊಳ್ಬೇಕಾಗತ್ತೆ. ಈ ಪ್ಲೇಸ್ಟೋರ್ನ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ವಿವರವಾಗಿ ತಿಳ್ಕೊಳ್ಳೋಣ. ಈ ಎಲ್ಲ ಆ್ಯಪ್ಗಳನ್ನು ನಾವು ಐಕಾನ್ ಅಂದರೆ ಚಿಹ್ನೆಗಳಿಂದ ಗುರುತಿಸ್ತೀವಿ. ಹೋಮ್ ಸ್ಕ್ರೀನ್ ಹಾಗೂ ಆ್ಯಪ್ಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ಆ್ಯಪ್ ಪೇಜ್ಗಳಿಂದ ಹೋಮ್ ಸ್ಕ್ರೀನ್ನ ಮೇಲೆ ಆ್ಯಪ್ಗಳನ್ನು ಹೇಗೆ ಸೆಟ್ ಮಾಡೋದು ಅಂತ ಪ್ರಾಯೋಗಿಕವಾಗಿ ಮಾಡಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಾವು ಅತಿ ಹೆಚ್ಚು ಬಳಕೆ ಮಾಡುವಂತಹ ಆ್ಯಪ್ಗಳನ್ನು ಹೋಮ್ ಸ್ಕ್ರೀನ್ ಮೇಲೆ ತಂದಿಟ್ಕೊಂಡಿರ್ತೀವಿ. ಉದಾಹರಣೆ contacts, camera, gallery, SMS, call app ಇತ್ಯಾದಿ. ಈಗ ನೀವು ನೋಡ್ತಿರುವಂತಹ ಹೋಮ್ ಸ್ಕ್ರೀನ್ನ ಮೇಲೆ ಯಾವುದೇ ರೀತಿಯಾದಂತಹ ಆ್ಯಪ್ಗಳಿಲ್ಲ, ಸ್ಕ್ರೀನು ಖಾಲಿಯಾಗಿದೆ. ಹೋಮ್ ಸ್ಕ್ರೀನ್ನ ಮೇಲೆ ಒಮ್ಮೆ ಹೀಗೆ ಸ್ವೈಪ್ ಮಾಡಿ, ಅಂದರೆ ಕೆಳಭಾಗದಿಂದ ಮೇಲ್ಭಾಗಕ್ಕೆ ಒಮ್ಮೆ ಎಳೆಯಿರಿ. ನಂತರ ನಿಮಗೆ ಇಲ್ಲಿ ಆ್ಯಪ್ ಪೇಜ್ಗಳು ಕಾಣಿಸ್ತಾ ಹೋಗುತ್ತೆ. ಇಲ್ಲಿ ಆ್ಯಪ್ಗಳೆಲ್ಲವೂ ಒಂದೇ ಪೇಜ್ನಲ್ಲಿ ಇದೆ. ನೀವು ಫೋನ್ನ ಸೆಟ್ಟಿಂಗ್ಸ್ನಲ್ಲಿ ಬೇಕಾದರೆ ಆ್ಯಪ್ ಪೇಜ್ಗಳ ಪ್ಯಾಟರ್ನನ್ನು ಬದಲಾವಣೆ ಮಾಡಿಕೊಳ್ಬಹುದು. ಈಗ ನಾನಿಲ್ಲಿ ತಕ್ಷಣಕ್ಕೆ ಬಳಸುವಂತಹ ಒಂದಷ್ಟು ಆ್ಯಪ್ಗಳನ್ನು ಹೋಮ್ ಸ್ಕ್ರೀನ್ ಮೇಲೆ ತಂದಿಡೋದನ್ನು ತೋರಿಸ್ತೀನಿ. ಈಗ ಮೊದಲನೇದಾಗಿ ಕಾಂಟ್ಯಾಕ್ಟ್ ಆ್ಯಪನ್ನು ತಗೊಂಡು ಬಂದು ಸ್ಕ್ರೀನ್ ಮೇಲೆ ಇಡೋಣ. ಕಾಂಟ್ಯಾಕ್ಟ್ ಆ್ಯಪ್ ಮೇಲೆ ಹೀಗೆ ಸ್ವಲ್ಪ ಒತ್ತಿ ಇಟ್ಕೊಳ್ಳಿ. ನೋಡಿ, ಹೀಗೆ ನಾನು ತಂದು ಎಳೆದು ಕೂರಿಸ್ತಿದ್ದೀನಿ. ಪುನಃ ಒಮ್ಮೆ ಸ್ವೈಪ್ ಮಾಡಿ. ಈಗ ನಾನು ಕಾಲ್ ಆ್ಯಪನ್ನು ತೊಗೊಂಡು ಬಂದು ಕೂರಿಸ್ತಿದ್ದೀನಿ. ಮತ್ತೆ ಹಾಗೆ ಒತ್ತಿ ಹಿಡೀರಿ. ನೋಡಿ, ಬಂದು ಕೂತ್ಕೊಳ್ತು. ಮತ್ತೆ ಸ್ವೈಪ್ ಮಾಡೋಣ. ಈಗ ನಾನು ಗ್ಯಾಲರಿ ಆ್ಯಪನ್ನು ತೊಗೊಂಡು ಬಂದು ಹೋಮ್ ಸ್ಕ್ರೀನ್ ಮೇಲೆ ಇಡ್ತಿದ್ದೀನಿ. ಮತ್ತೆ ಸ್ವೈಪ್ ಮಾಡಿ. ಈಗ ಕ್ಯಾಮರಾ ಆ್ಯಪನ್ನು ತೊಗೊಂಡು ಬಂದು ಇಡೋಣ. ಮತ್ತೆ ಒತ್ತಿ ಇಟ್ಕೊಳ್ಳಿ. ನೋಡಿ, ಹೀಗೆ ಎಳೆದ್ರೆ ಬಂದು ಕೂರುತ್ತೆ. ಈಗ ನಾನು ಎಲ್ಲ ಆ್ಯಪ್ಗಳನ್ನು ತಂದು ಇಲ್ಲಿ ಕೂರಿಸ್ದೆ. ಇದರಲ್ಲಿ ಯಾವುದೋ ಒಂದನ್ನು ನಾನು ಅತಿ ಹೆಚ್ಚು ಬಳಕೆ ಮಾಡಲ್ಲ, ನನಗೆ ಅದು ಹೋಮ್ ಸ್ಕ್ರೀನ್ ಮೇಲೆ ಬೇಡ. ಅಲ್ಲಿಂದ ಅದನ್ನು ಹೇಗೆ ರಿಮೂವ್ ಮಾಡ್ಬೋದು ಅನ್ನೋದನ್ನ ನೋಡೋಣ. ಈಗ ನಾನು ಕ್ಯಾಮ್ರಾ ಆ್ಯಪನ್ನು ಇಲ್ಲಿಂದ ರಿಮೂವ್ ಮಾಡ್ತಿದ್ದೀನಿ. ಕ್ಯಾಮ್ರಾ ಆ್ಯಪ್ ಮೇಲೆ ಒಮ್ಮೆಗೆ ಒತ್ತಿ ಇಟ್ಕೊಳ್ಳಿ. ಈಗ ಎರಡು ಚಿಹ್ನೆಗಳನ್ನು ಕಾಣ್ತಿದ್ದೀರಾ. ಈ ಎರಡು ಚಿಹ್ನೆಗಳಲ್ಲಿ ಇಲ್ಲಿ ಕಾಣುವ ಈ ಚಿಹ್ನೆಯ ಮೇಲೆ ಕ್ಲಿಕ್ ಮಾಡಿ.
ಈಗ ಹೋಮ್ ಸ್ಕ್ರೀನ್ನಿಂದ ಅಷ್ಟೇ ಕ್ಯಾಮೆರಾ ಆ್ಯಪ್ ರಿಮೂವ್ ಆಗಿದೆ. ಪೇಜ್ನಲ್ಲಿ ಹೋಗಿ ನೋಡಿದ್ರೆ ಅದು ಅಲ್ಲೇ ಇರತ್ತೆ. ಯಾವಾಗ ಕ್ಯಾಮ್ರಾ ಆ್ಯಪ್ ಹೋಮ್ ಸ್ಕ್ರೀನ್ ಮೇಲೆ ಬೇಕೋ ಆಗ ನೀವು ಅದನ್ನ ತಂದು ಇಟ್ಕೊಳ್ಬಹುದು.